Hi friends, welcome to my channel Be Happy. ಯಾವಾಗಲೂ ಸಂಜೆ ಟೈಮಿಗೆ ಬೋಂಡಾ, ಬಜ್ಜಿ, ವಡೆ ಅಂತ ಮಾಡ್ಕೊಂಡು ಮಾಡ್ಕೊಂಡು ಬೋರ್ ಹಾಕಿದ್ರೆ ಈ ಥರ ಒಂದು ಹೊಸ ಸ್ನ್ಯಾಕ್ ಮಾಡೋಣ ಅಂತ ಈ ಒಂದು ಹೊಸ ಸ್ನ್ಯಾಕ್ ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಪ್ರೋಟೀನ್ ಅಂಶ ಕೂಡ ಇರೋದ್ರಿಂದ ಪೇರೆಂಟ್ಸ್ ಖುಷಿಯಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು. ಹಾಗಿದ್ರೆ ಈ ಸ್ನ್ಯಾಕ್ಸ್ ಹೇಗೆ ಮಾಡೋದು ಏನು ಅಂತ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಅಂತಹ ರೆಸಿಪೀಸ್ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಈಗ ನಾವು ನಗೆಟ್ಸ್ನ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಪನ್ನೀರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಪನ್ನೀರ್ ತಗೊಂಡಿದ್ದೀನಿ. ನೋಡಿ, ಈ ಥರ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದೇ ಶೇಪು ಇದೇ ಸೈಜ್ ಇರಬೇಕಂತ ಏನಿಲ್ಲ, ನಿಮ್ಗೆ ಇಷ್ಟವಾಗಿರುವಂಥ ಶೇಪು ಸೈಜಲ್ಲಿ ಮಾಡ್ಕೊಳ್ಬಹುದು. ಇದರಲ್ಲೂ ಒಂದು ಹಂಡ್ರೆಡ್ ಗ್ರಾಮ್ಸಲ್ಲಿ ಒಂದು ಆರು ಪೀಸ್ ಪನ್ನೀರ್ ಆಗಿದೆ. ಈಗ ಇದನ್ನು ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡ್ಕೊಳ್ತೀನಿ. ಮೊದಲಿಗೆ ಒಂದು ಬಟ್ಲಿಗೆ ಸುಮಾರು ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಚ್ಮೆಣ್ಸಿನ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೋಬಹುದು. ಖಾರ ನೋಡಿಕೊಂಡು ಎಷ್ಟು ಅಗತ್ಯ ಇದೆಯೋ ಅಷ್ಟು ಹಾಕ್ಕೊಳ್ಬೋದು. ಪನ್ನೀರ್ ಸ್ವಲ್ಪ ಸ್ವೀಟ್ ಸ್ವೀಟಾಗೇ ಇರುತ್ತೆ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಸೇರಿಸ್ತಾ ಇದ್ದೀನಿ. ನಾವು ತಗೊಂಡಿರೋ ಅಷ್ಟು ಪನ್ನೀರ್ ಪೀಸಸ್ಗೆ ಎಷ್ಟು ಅಗತ್ಯ ಇದೆಯೋ ನೋಡಿಕೊಂಡು ಅಷ್ಟು ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಒಂದೊಂದೇ ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊಂಡು ಸ್ವಲ್ಪ ಅದನ್ನು ಸಹ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವೇನು ಮಸಾಲೆ ರೆಡಿ ಮಾಡಿದ್ದೀವಿ ಅದೆಲ್ಲ ಈ ಪನ್ನೀರ್ ಮೇಲೆ ಚೆನ್ನಾಗಿ ಕೋಟಿಂಗ್ ಆಗಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಪನ್ನೀರ್ ಕ್ಯೂಬ್ಸ್ ಮೇಲೆ ಕೋಟಿಂಗ್ ಮಾಡಿದ್ದೀನಿ. ಈಗ ಇದು ಒಂದು ಅಟ್ಲೀಸ್ಟ್ ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಸ್ವಲ್ಪ ಮ್ಯಾರಿನೇಟ್ ಆಗಬೇಕು. ಅಂದರೆ ಆ ಪನ್ನೀರೊಳಗೆ ಆ ಉಪ್ಪು ಖಾರ ಅದೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಒಳಗಡೆ ಇಳ್ಕೋಬೇಕು. ಅದಕ್ಕೆ ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಇದು ಸ್ವಲ್ಪ ಕೋಟಿಂಗ್ ಆಗಬೇಕು. ಅದಕ್ಕೊಂದು ಸ್ವಲ್ಪ ಅದನ್ನು ಹಾಗೆ ಬಿಡ್ತೀನಿ. ಥರ್ಟಿ ಮಿನಿಟ್ಸ್ ಆಗಿದೆ. ಈಗ ನೋಡಿ, ಈ ಪನ್ನೀರ್ ಕ್ಯೂಬ್ಸ್ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ನಾನಿಲ್ಲೀಗ ಒಂದು ಸಣ್ಣ ಬಟ್ಲಲ್ಲಿ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ದು ಸ್ಲರಿ ತೊಗೊಂಡಿದ್ದೀನಿ. ಅಂದರೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೊಂಡು ಸ್ವಲ್ಪ ನೀರಲ್ಲಿ ಸ್ವಲ್ಪ ತೆಳ್ಳಗೆ ಕಲಸಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಇನ್ನೊಂದು ಪ್ಲೇಟಲ್ಲಿ ಬ್ರೆಡ್ ಕ್ರಮ್ಸ್ನ ತಗೊಂಡಿದ್ದೀನಿ. ಈಗ ಒಂದೊಂದೇ ಪನ್ನೀರ್ ಕ್ಯೂಬ್ಸ್ನ ತಗೊಂಡು ಆ ಕಾರ್ನ್ಫ್ಲೋರ್ ಸ್ಲರಿ ಇರುತ್ತಲ್ಲ ಅದರೊಳಗಡೆ ಸ್ವಲ್ಪ ಅದ್ದಿ ಆ ನಂತರ ಅದನ್ನು ಬ್ರೆಡ್ ಕ್ರಮ್ಸಲ್ಲಿ ಆಡಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಬ್ರೆಡ್ ಕ್ರಮ್ಸ್ ಎಲ್ಲ ಅದ್ರ ಮೇಲೆ ಕೋಟಿಂಗ್ ಆಗಬೇಕು. ಇದನ್ನೆಲ್ಲ ಒಂದು ಕಡೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತೀನಿ.
ಇದೇ ಥರ ಎಲ್ಲ ಕ್ಯೂಬ್ಸ್ನು ಸಹ ಹೀಗೇನೆ ಮಾಡ್ಕೊಳ್ತೀನಿ. ಕಾರ್ನ್ಫ್ಲೋರ್ ಇಲ್ಲ, ಬೈ ಚಾನ್ಸ್ ಅವೈಲೇಬಲ್ ಇಲ್ಲ ಅಂದರೆ ನೀವು ಮೈದಾ ಕೂಡ ಯೂಸ್ ಮಾಡ್ಕೊಳ್ಬೋದು ಅದ್ರ ಬದಲಿಗೆ. ನೋಡಿ, ಈಗ ಪನ್ನೀರ್ ಕ್ಯೂಬ್ಸ್ನೆಲ್ಲನೂ ಸಹ ಕಾರ್ನ್ಫ್ಲೋರ್ ಸ್ಲರಿ ಮತ್ತು ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಕೋಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಕಡೆ ನೀಟಾಗಿ ಕೋಟ್ ಆಗಿದೆ ಪನ್ನೀರ್ ಕ್ಯೂಬ್ಸಲ್ಲಿ. ಈಗ ಇದನ್ನು ನಾವು ಒಂದು ಟೆನ್ ಮಿನಿಟ್ಸ್ ಫ್ರೀಝರಲ್ಲಿ ಇಡಬೇಕು. ಯಾಕೆ ಅಂದರೆ ಇದನ್ನು ನಾವು ನೆಕ್ಸ್ಟು ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ಡೀಪ್ ಫ್ರೈ ಮಾಡಬೇಕಾದ್ರೆ ಈ ಎಣ್ಣೆ ಒಳಗೆ ಇದು ಕ ಪನ್ನೀರ್ ಕ್ಯೂಬ್ಸ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಆ ಬ್ರೆಡ್ ಕ್ರಮ್ಸ್ ಆ ಪನ್ನೀರ್ ಕ್ಯೂಬ್ಸ್ ಮೇಲೆ ಇದೆಯಲ್ಲ ಅದೆಲ್ಲ ಎಣ್ಣೆ ಒಳಗೆ ಬಿಟ್ಕೊಂಡ್ಬಿಡುತ್ತೆ, ಎಣ್ಣೆನೂ ಗಲೀಜಾಗುತ್ತೆ, ಪನ್ನೀರ್ ಪನ್ನೀರೆಲ್ಲ ಹಾಗೆ ಕಾಣ್ತಾ ಇರುತ್ತೆ. ಹಾಗಾಗಬಾರ್ದು ಅಂದರೆ ಒಂದು ಟೆನ್ ಮಿನಿಟ್ಸ್ ಇದನ್ನು ಫ್ರೀಝರಲ್ಲಿ ಇಡಬೇಕು. ಹಾಗಿಟ್ಟಾಗ ಏನಾಗುತ್ತೆ, ಬ್ರೆಡ್ ಕ್ರಮ್ಸು ಅದ್ರ ಜೊತೆಗೆ ಚೆನ್ನಾಗಿ ಮೋಲ್ಡ್ ಆದಂಗೆ ಆಗ್ಬಿಡುತ್ತೆ ಒಂಥರ, ಅದು ಎಣ್ಣೆಲಿ ಬಿಟ್ಕೊಳ್ಳಲ್ಲ. ಇದನ್ನ ಒಂದು ಟೆನ್ ಮಿನಿಟ್ಸ್ ಫ್ರೀಝರಲ್ಲಿ ಇಡೋಣ. ನಾವು ಫ್ರೀಝರಲ್ಲಿ ಇಟ್ಟಿದ್ವಲ್ವ, ಆ ಟೆನ್ ಮಿನಿಟ್ಸ್ ಆಗಿದೆ ನೋಡಿ. ಈಗ ಇದು ಚೆನ್ನಾಗಿ ಕೋಟ್ ಆಗಿದೆ. ನಗೆಟ್ಸ್ ರೆಡಿ ಆಗಿತ್ತಲ್ಲ, ಅದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆ, ಈಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಫ್ರೈ ಆಗಿದೆ. ಈಗ ಇದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಮನೇಲಿ ನಾರ್ಮಲಾಗಿ ಮಾಡೋವಂಥ ಬೋಂಡ, ಬಜ್ಜಿ, ವಡೆ ಅವುಗಳ ಬದಲಿಗೆ ಯಾವಾಗಾದರೂ ಒಂದೊಂದು ಸಲ ಹಾಲಿಡೇಸ್ ಇರೋವಾಗ ಏನಾದರೂ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸ್ನ್ಯಾಕ್ಸ್ ಟ್ರೈ ಮಾಡೋಣ ಅನ್ನೋವಾಗ ನೀವು ಕೂಡ ಈ ರೀತಿ ನೆಗೆಟ್ಸ್ನ ಟ್ರೈ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಮಾಡೋದಕ್ಕೆ, ಡಿಫ್ರೆಂಟ್ ಆಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡ್ಕೊಳ್ಳೋದಕ್ಕೆ ಒಂದು ತುಂಬ ಈಸಿ ಆಗಿರುವಂಥ, ತುಂಬ ಡಿಫ್ರೆಂಟ್ ಆಗಿರುವಂಥ ಸ್ನ್ಯಾಕ್ ಈಗ ರೆಡಿಯಾಗಿದೆ, ಪನ್ನೀರ್ ನಗೆಟ್ಸ್. ನೀವು ಸಹ ನಿಮ್ಮ ಮನೆಯಲ್ಲಿ ಪನ್ನೀರ್ ನಗೆಟ್ಸ್ನ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಬಾಯ್.